ಸ್ನೇಹಿತರೆ, ನಮ್ಮೊಂದು ಕರ್ನಾಟಕ ರಾಜ್ಯದಲ್ಲಿ ರೈತರ ಕೃಷಿ ಉನ್ನತ ಮಾರಾಟ ಸಹಕಾರಿ ಸಂಘದಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ 29ನೇ ತಾರೀಕದಂದು ನೋಟಿಸ್ ರಿಲೀಸ್ ಮಾಡಿದ್ದಾರೆ. ಈಗ ನಿಮಗೆ ಅರ್ಜಿ ಪ್ರಾರಂಭ ಆಗಿ 2 ದಿನ ಆಯಿತು. ಸುಮಾರು 3ನೇ ತಾರೀಕದಂದು ಅಥವಾ 4ನೇ ತಾರೀಕದಂದು ಅರ್ಜಿಗಳು ಪ್ರಾರಂಭ ಆಗಿರತ್ತೆ. ನೋಟಿಸ್ ರಿಲೀಸ್ ಮಾಡಿದಂಥ ದಿನಾಂಕ 29/4/2025ರಂದೇ ನೋಟಿಸ್ ರಿಲೀಸ್ ಮಾಡಿದ್ದಾರೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ಇನ್ನೊಂದು ಹೇಳಬೇಕು, ಆಯ್ಕೆದ ಅಭ್ಯರ್ಥಿಗೆ ಸುಮಾರು 28,000ದಿಂದ 50,000 ತನಕ ನಿಮಗೆ ಸ್ಯಾಲ್ರಿ ಕೊಡ್ತಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ, 28,000ದಿಂದ 50,000 ತನಕ ಸ್ಯಾಲ್ರಿ ಇರತ್ತೆ. ಯಾವುದೇ ರೀತಿಯಾಗಿ ಗೋಲ್ಡ್ ಫಾರ್ ಅನ್ನಲ್ಲ, ಆಫೀಸ್ ಅಲ್ಲದಂತ ನೋಟಿಫಿಕೇಶನ್ ಬಂದರಾದ ಅದ್ರ ಪ್ರಕಾರ ಆಗಿ ತಿಳಿಸ್ಕೊಡ್ತಾರ. ಅದ ಇದ್ರ ಬಗ್ಗೆನೇ ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ ಇನ್ನೂ ತನಕ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅದೇ ರೀತಿಯಾಗಿ ಯಾರು ಯಾರು ಸಬ್ಸ್ಕ್ರೈಬ್ ಮಾಡ್ಬೇಕಂತ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾ ಹೆಲ್ಪ್ ಆಗತ್ತೆ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅನ್ನು ಕೊಡಿ, ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಒಂದೊಂದು ತಿಳಿಸ್ಕೊಡ್ತೇವೆ. ಮತ್ತು ಅರ್ಜಿ ಸಲ್ಲಿಸುವ ವಿಧಾನದ ಬಗ್ಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಯಾವುದೇ ರೀತಿಯಾಗಿ ಫೇಕ್ ನ್ಯೂಸ್ ಅಲ್ಲ, ರಿಯಲ್ ಆಗಿರತ್ತೆ, ನಿಮ್ಮ ಮುಂದೆನೆ ತಿಳಿಸ್ಕೊಡ್ತಾ ಇರೋದು. ಒಂದೊಂದಾಗಿ ಪೋಸ್ಟ್ ಬಗ್ಗೆ ತಿಳಿಸ್ಕೊಡ್ತಾನೆ ಬನ್ನಿ. ಇಲ್ಲಿ ಖಾಲಿರುವಂತ ಸಂಸ್ಥೆ ಹೆಸರು ನೋಡಿ. ಮೊದಲನೇದಾಗಿ ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳಿಗೆ ರೈತರ ವ್ಯವಸಾಯ ಈ ಒಂದು ಉತ್ಪನ್ನ ಮಾರಾಟ ಸಹಕಾರಿ ಸಂಘ ನಿಯಮಿತ ಮಂಡ್ಯದಲ್ಲಿ, ಈ ಒಂದು ಮಂಡ್ಯದಲ್ಲಿ ಖಾಲಿರತ್ತೆ. ಇದು ಕರ್ನಾಟಕ ರಾಜ್ಯ ಸರ್ಕಾರ ಅಂಡರ್ದಲ್ಲಿ ಬರುವಂತ ಸಂಸ್ಥೆ ಆಗಿರತ್ತೆ. ಮತ್ತೆ ನೀವೇನಾದ್ರೂ ಅರ್ಜಿ ಸಲ್ಲಿಸ್ಬೇಕನ್ನೋರು ಇಲ್ಲಿ ವಿಳಾಸ ಕೂಡ ತಿಳಿಸ್ಕೊಟ್ಟಿದ್ದಾರೆ, ಅರ್ಜಿ ನಮೂನೆ ಕೂಡ ಇರತ್ತೆ. ಅದು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಅರ್ಜಿ ಸಲ್ಲಿಸ್ಬೇಕಂತ ಅದ್ರ ಬಗ್ಗೆ ಮಾತಾಡ್ತಾನೆ. ಇಲ್ಲಿ ನೋಡಿ, ರೈತರ ಇಲಾಖೆಯಲ್ಲಿ ಯಾರ್ಯಾರು ಕೆಲಸ ಮಾಡ್ಬೇಕಂತ ಇದ್ದಾರಲ್ಲ ಅಂತವ್ರಿಗೆ ಖುಷಿಯ ವಿಚಾರ. ಇಲ್ಲಿ ಖಾಲಿರುವಂತ ಪೋಸ್ಟ್ ಹೆಸರು ಮೊದಲನೇದಾಗಿ ಮ್ಯಾನೇಜರ್, ಜನರಲ್ ಮ್ಯಾನೇಜರ್ ಪೋಸ್ಟಿಗೆ ಅರ್ಜಿಯನ್ನ ಕರೆದಿದ್ದಾರೆ. ಈ ಒಂದು ಜನರಲ್ ಮ್ಯಾನೇಜರ್ಗೆ ಅಪ್ಲೈ ಮಾಡಿ. ಅದ ನಂತರ ಮುಖ್ಯ ಲೆಕ್ಕಾಧಿಕಾರಿ, ಕೆಲವು ಜನ ವಿಲೇಜ್ ಅಕೌಂಟೆಂಟ್ ಆಗ್ಬೋದು ಅಂತೀರಾ, ಅದು ಇರತ್ತೆ. ಇದರಲ್ಲಿ ಕೆಲಸ ಮಾಡುವಂತ ಏನ್ ಲೆಕ್ಕಾಚಾರ ಮಾಡ್ತಾರಲ್ಲ ಅದೇ ಪೋಸ್ಟ್ ಇರತ್ತೆ. ಅಂದ್ರೆ ಮುಖ್ಯ ಲೆಕ್ಕಾಧಿಕಾರಿ ಪೋಸ್ಟಿಗೆ ಅರ್ಜಿಯನ್ನ ಕರೆದಿದ್ದಾರೆ. ಇಲ್ಲಿ ಒಂದೊಂದಾಗಿ ಮ್ಯಾನೇಜರ್, ಈ ಒಂದು ಜನರಲ್ ಮ್ಯಾನೇಜರ್ ಪೋಸ್ಟ್ ಅರ್ಜಿ ಸಲ್ಲಿಸಿದ್ರೆ 28,000ದಿಂದ 100 ತನಕ ನಿಮಗೆ ಸ್ಯಾಲ್ರಿ ಇರತ್ತೆ. ಅದ ನಂತರ 50,100 ತನಕ ಸ್ಯಾಲ್ರಿ ಇರತ್ತೆ. 28ರಿಂದ 51,000. ಇದಕ್ಕೆ DA 56% ಇರತ್ತೆ ಮತ್ತು HRA ಅಂತ ಹೇಳಿ 10% ಅಷ್ಟು ಇರತ್ತೆ. ಇದು ಒಂದು ಕಡೆ. ಆದರೆ ಮುಖ್ಯ ಲೆಕ್ಕಾಧಿಕಾರಿ ಪೋಸ್ಟಿಗೆ ಅರ್ಜಿ ಸಲ್ಲಿಸುವವರಿಗೆ 28ರಿಂದ 50 ಇದು ಸೇಮ್ DA ಆಗಬಹುದು, HR ಆಗ್ಬೋದು, ಇದು ಕೂಡ ಸೇಮ್ ಕೊಡ್ತಾರೆ. ಒಟ್ಟು ನೇಮಕಾತಿ ಹುದ್ದೆಗಳ ಸಂಖ್ಯೆ ಸುಮಾರು 2 ಇರತ್ತೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಇದು ಒಂದು, ಇದು ಒಂದು, 2 ಪೋಸ್ಟ್ ಇರತ್ತೆ. ಇನ್ನು ಅರ್ಜಿ ಸಲ್ಲಿಸುವಂತ ಪ್ರಕ್ರಿಯೆ ಬಗ್ಗೆ, ಕೊನೆಯ ದಿನಾಂಕ, ಪ್ರಾರಂಭ ದಿನಾಂಕ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇಲ್ಲಿ ನೋಡಿ, ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿದೆ. ದಿನಾಂಕ ನೋಡಿ 3/5/2025ರಿಂದ, ಅಂದ್ರೆ 3/5/2025 ಇಲ್ಲಿದಿಂತ್ರ ಸುಮಾರು ನಿಮಗೆ 31, ಅದ ನಂತರ 5/2025 ಇಲ್ಲಿ ತನಕ ನಿಮ್ಗೆ ಅವಕಾಶ ಕೊಟ್ಟಿರ್ತಾರ. ಈ ಒಂದು ದಿನಾಂಕ ಒಳಗಾಗಿ ಅರ್ಜಿ ಸಲ್ಲಿಸಬೇಕಾಗತ್ತೆ.
ಅದೇ ರೀತಿಯಾಗಿ ಇನ್ನು ಪರೀಕ್ಷೆ ವಿಷಯಕ್ಕೆ ಬರ್ಬೇಕಂದ್ರೆ ನಿಮಗೆ ಪರೀಕ್ಷೆ ಇರುತ್ತೋ ಇಲ್ಲ ಅಂತ ತುಂಬಾ ಜನ ಕೇಳ್ತಾರೆ. ಯಾವುದೇ ರೀತಿಯ ನಿಮಗೆ ಪರೀಕ್ಷೆ ಇಲ್ಲ ಅಂತಲ್ಲ, ನಿಮಗೆ ಪರೀಕ್ಷೆ ಇರತ್ತೆ. ಕೆಲವೊಂದು ಪೋಸ್ಟಿಗೆ ಪರೀಕ್ಷೆ ಇರೋದಿಲ್ಲ, ಅದ ನಂತರ ಇನ್ನು ಕೆಲವು ಪೋಸ್ಟಿಗೆ ಪರೀಕ್ಷೆ ಇರತ್ತೆ. ಇದೊಂದು ಅರ್ಥ ಮಾಡ್ಕೋಬೇಕು. ಅಂದ್ರೆ ನಿಮಗೆ ಇದು ಉನ್ನತ ಪರೀಕ್ಷೆ ಇರತ್ತೆ. ಉನ್ನತ ಹುದ್ದೆ ಇರೋದ್ರಿಂದ ನಿಮಗೆ ಪರೀಕ್ಷೆ ನಡೆಸೇ ನಡೆಸ್ತಾರೆ. ಮೊದಲಿಗೆ ಲಿಖಿತ ಪರೀಕ್ಷೆ ಇರತ್ತೆ, ಅದ ನಂತರ ಸಂದರ್ಶನ ಮುಖಾಂತರಾಗಿ ಆಯ್ಕೆಯನ್ನು ಮಾಡ್ತಾರೆ. ಇನ್ನು ವಯೋಮಿತಿಗೆ ಬರ್ಬೇಕಂದ್ರೆ ಕನಿಷ್ಠ ನಿಮಗೆ 18 ವರ್ಷ ಆಗಿರಬೇಕು. ಈ ಒಂದು ಮಾನದಂಡಗಳ ಪ್ರಕಾರ ವಯೋಮಿತಿ 18ರಿಂದ ನಿಮಗೆ 45 ವರ್ಷ ತನಕ ಅವಕಾಶ ಬೇಕಾಗತ್ತೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅನುಭವ ಕೇಳಿದಾರಲ್ಲ ಅಂತ ತುಂಬಾ ಜನ ಕೇಳ್ಬೋದು. ಅನುಭವ ಅಂತ ಇದಕ್ಕೆ ಯಾವುದೇ ರೀತಿಯಾಗಿ ಕೇಳಿಲ್ಲ. ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳು ಅಪ್ಲೈ ಮಾಡಬಹುದು, ಅನುಭವ ಅಂತ ಕೇಳಿಲ್ಲ. ಅದೇ ರೀತಿಯಾಗಿ ಈ ಒಂದು ಆಫೀಸ್ ಅಲ್ಲದಂತ ನೋಟಿಫಿಕೇಶನ್ ಏನಿದೆಯಲ್ಲ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಕೊಟ್ಟಿದ್ದೇವೆ. ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಂಡು ಎಲ್ಲ ಹೆಚ್ಚಿನ ಮಾಹಿತಿನ ಪಡೆದುಕೊಳ್ಬಹುದು. ಟೆಲಿಗ್ರಾಮ್ ಗ್ರೂಪ್ ನಮ್ಮ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರತ್ತೆ, ಅಲ್ಲಿ ನೀವು ನೋಡ್ಕೊಂಡು ಕ್ಲಿಕ್ ಮಾಡ್ಕೊಂಡು ಆ ಒಂದು ಮಾಹಿತಿನ ಪಡೆದುಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರತ್ತೆ, ಕ್ಲಿಕ್ ಮಾಡ್ಕೊಂಡು ಮಾಹಿತಿ ಪಡೆದುಕೊಳ್ಳಿ. ಈಗ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಮ್ಮ ಒಂದು ಆಯ್ಕೆದ ಅಭ್ಯರ್ಥಿಗೆ ಮಂಡ್ಯ ಜಿಲ್ಲೆಯಲ್ಲಿ ಕೆಲಸ ಇರತ್ತೆ. ನೋಟಿಫಿಕೇಶನ್ದಲ್ಲಿ ಇದೆ ನೋಡಿ, ಮಂಡ್ಯ ಜಿಲ್ಲೆ ಅಂತ ಹೇಳಿ ಇಲ್ಲಿದೆ ನೋಡಿ, ಮಂಡ್ಯ ಜಿಲ್ಲೆ. ಈ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಕೆಲಸ ಇರತ್ತೆ. ಅದ ನಂತರ ಕರ್ನಾಟಕ ರಾಜ್ಯ ಈ ಒಂದು ನೇಮಕಾತಿ ಆಗಿರತ್ತೆ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ಇದು ಆಫ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸಬೇಕಾಗತ್ತೆ. ಆಫ್ಲೈನ್ ಅಲ್ಲಿ ಯಾವ ಒಂದು ದಿನಾಂಕಕ್ಕೆ ಸಲ್ಲಿಸಬೇಕಂದ್ರೆ ಅದ ನಂತರ ಯಾವ ಒಂದು ವಿಳಾಸಕ್ಕೆ ಸಲ್ಲಿಸಬೇಕು ಅದು ತುಂಬಾ ಜನ ಗೊತ್ತಿರೋದಿಲ್ಲ. ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳು ಯಾವ ಒಂದು ವಿಳಾಸಕ್ಕೆ ಸಲ್ಲಿಸ್ಬೇಕಂತ ನೋಡಿ ಇದರಲ್ಲಿ ಕೊಟ್ಟಿದ್ದಾರೆ ಅವರಾಗೆ ಯಾವ ಒಂದು ವಿಳಾಸಕ್ಕೆ ಸಲ್ಲಿಸ್ಬೇಕಂತೇಳಿ. ಇಲ್ಲಿದೆ ನೋಡಿ, ಇಲ್ಲೇ ಇದೆ ನೋಡಿ. ಸ್ವಲ್ಪ ತುಂಬಾ ಜುಮ್ ಆಗಿದೆ, ಇದು ಕಾಣಿಸ್ತಾ ಇಲ್ಲ ಅಕ್ಷರ. ನಿಮ್ಗೆ ಕಾಣಿಸ್ತಾ ಇದೆಯಲ್ಲ? ಸ್ವಲ್ಪ ಕಾಣಿಸ್ತಾ ಇಲ್ಲ ನಿಮಗೂನು? ಇಲ್ಲ ನಿಮ್ಗೆ ಹೇಳ್ತೇನೆ ನೋಡಿ ಸ್ನೇಹಿತರೆ. ಸದಸ್ಯ ಕಾರ್ಯದರ್ಶಿ ಈ ಒಂದು ವಿಳಾಸ ನೋಟ್ ಮಾಡ್ಕೊಳ್ಳಿ. ನಿಮಗೂ ಕೂಡ ಕಾಣಿಸಲ್ಲ ಅಂದ್ರೆ ನೋಟ್ ಮಾಡ್ಕೊಳ್ಳಿ, ಅಥವಾ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ ಗ್ರೂಪ್ದಲ್ಲಿ ನೋಟಿಫಿಕೇಶನ್ ಇರುತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಎಲ್ಲಿದೆ ಅಂದ್ರೆ ಇಲ್ಲಿದೆ ನೋಡಿ, ಸದಸ್ಯ ಕಾರ್ಯದರ್ಶಿ ನೇಮಕಾತಿ ಸಮಿತಿ, ವ್ಯವಸ್ಥಾಪಕ ನಿರ್ದೇಶಕರು, ರೈತರ ಈ ಒಂದು ವ್ಯವಸ್ಥಾಪಕತ್ನ ಮಾರಾಟ ಸಹಕಾರಿ ಸಂಘ ನಿಯಮಿತ ಮಂಡ್ಯ. ಇಲ್ಲಿ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಸಹಿ ಏನ್ ಕೊಟ್ಟಿದಾರಲ್ಲ, ಇದೇನು ಕಾಣಿಸ್ತಾ ಇರ್ಬೋದು ನಿಮಗೆ. ಇದಕ್ಕೆ ಒಂದು ಸಂಸ್ಥೆಗೆ ನೀವು ಅಪ್ಲೈ ಮಾಡ್ಬೇಕಾಗತ್ತೆ. ಇದೇ ಒಂದು ಸಂಸ್ಥೆಗೆ ಇದೇ ಒಂದು ವಿಳಾಸಕ್ಕೆ ನೀವು ಅಪ್ಲೈ ಮಾಡಬೇಕು. ಅದನ್ನ ಬಿಟ್ಟು ಬೇರೆದ್ರಲ್ಲಿ ಅರ್ಜಿ ಸಲ್ಲಿಸ್ತೀನಿ ಅಂದ್ರೆ ನಿಮ್ಗೆ ಅಪ್ಲೈ ಮಾಡೋದು ಕೂಡ ವೇಸ್ಟ್ ಆಗತ್ತೆ. ನಿಮ್ಗೆ ಉದ್ಧಾರಕ್ಕಾಗಿ ಹೇಳ್ತಾ ಇರೋದು. ಅಲ್ಲಿ ಹೋಗಿ ಇಲ್ಲಿ ಹೋಗಿ ಯಾರು ಕೂಡ ಅರ್ಜಿ ಸಲ್ಲಿಸಬೇಡಿ. ಇದೇನು ಕೊಟ್ಟಿರ್ತಾನಲ್ಲ ಅದೇ ಪ್ರಕಾರ ಅಪ್ಲೈ ಮಾಡಿ. ನಿಮಗೆ ವಿತ್ ಲೈಫ್ ತಿಳಿಸ್ಕೊಟ್ಟಿದ್ದಾನೆ. ಯಾವುದೇ ರೀತಿಯಾಗಿ ಗೋಲ್ಡ್ ಫುರಾನಲ್ಲ, ಯಾವ ಪೋಸ್ಟು ಯಾವುದು ಏನು ಅಂತ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದು ನಮ್ಮ ಒಂದು ಮಂಡ್ಯ ಜಿಲ್ಲೆಯಲ್ಲಿ ಖಾಲಿರುವಂಥ ಪೋಸ್ಟು.
ಇಷ್ಟು ನಿಮಗೆ ಕ್ಲಿಯರ್ ಕಟ್ ಆಗಿ ಯಾರು ಕೂಡ ತಿಳಿಸ್ಕೊಡೋದಿಲ್ಲ. ಕೆಲವು ಜನ ದುಡ್ಡಿಗಾಗಿ ವಿಡಿಯೋ ಮಾಡೋದು, ಅದ ನಂತರ ಕೆಲವು ಜನ ವ್ಯೂಸ್ಗೋಸ್ಕರ ವಿಡಿಯೋ ಮಾಡೋದು, ಅದ ನಂತರ ಕೆಲವು ಜನ ಏನೇನೇನೇ ಕೆಲಸ ಆಗ್ಬೇಕಂತ ವಿಡಿಯೋ ಮಾಡ್ತಾರೆ. ಆದರೆ ನಮ್ಮಿಂದ ನಮಗೆ ಸ್ವಲ್ಪ ಆದ್ರೆ ಹೆಲ್ಪ್ ಆದ್ರೆ ಸಾಕು, ಮತ್ತೇನಿಲ್ಲ. ಟೋಟಲ್ ಆಗಿ 2 ಪೋಸ್ಟ್ ಇರತ್ತೆ, ಅಪ್ಲೈ ಮಾಡಿ. ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಇದು ಆಫೀಸಲ್ಲದಂಥ ನೋಟಿಫಿಕೇಶನು ಕೆಲವು ಜನ ಗೊತ್ತಾಗಲ್ಲ, ನೋಟಿಫಿಕೇಶನ್ ಅರ್ಥ ಆಗಿದೆ.